ಟ್ರ್ಯಾಪ್ ಅಂತಕ್ಕಂಥದ್ದು ಇವತ್ತು ನಿನ್ನೆಯ ವಿಚಾರ ಅಲ್ಲ ಸುಮಾರು ದಿನಗಳಿಂದ ರಾಜಕಾರಣದಲ್ಲೂ ನಡೀತಾ ಇದೆ ಸಾರ್ವಜನಿಕ ಬದುಕಿನಲ್ಲಿ ನಡೀತಾ ಇದೆ ಭಾಳಷ್ಟು ಜನ ಉದ್ದಿಮೆದಾರರು ಪಾಪ ಭಾಳಷ್ಟು ಜನ ಸಣ್ಣ ಸಣ್ಣ ವ್ಯಾಪಾರ ಮಾಡ್ತಕ್ಕಂಥವರು ಕೆಲವರು ಆತ್ಮಹತ್ಯೆಯನ್ನು ಮಾಡ್ಕೊಂಬಿಟ್ಟಿದ್ದಾರೆ ಸಮಾಜದಲ್ಲಿ ಒಂದು ಗೌರವಕ್ಕೋಸ್ಕರ ಈ ಸಂದರ್ಭದಲ್ಲಿ ಆಗಿದೆ ಕೆಲವು ಬೆಳಕಿಗೆ ಬಂದಿದ್ದಾವೆ ಕೆಲವು ಬೆಳಕಿಗೆ ಬಂದಿಲ್ಲ ನನ್ನ ಉದ್ದೇಶ ಏನಂದರೆ ಇದು ಹಿಂದೇನೂ ಆಗಿತ್ತು ಹಿಂದೆ ಬಿ ಜೆ ಪಿ ಸರ್ಕಾರದಲ್ಲಿ ಅವ್ರದೇ ಮಂತ್ರಿಗಳು ಹೋಗಿ ಕೋರ್ಟ್ಗೆ ಹೋಗಿ ಹೈಕೋರ್ಟ್ಗೆ ಹೋಗಿ ನಿರ್ಬಂಧಕ ಆದೇಶವನ್ನು ತಂದಿದ್ದರು ಮಾಧ್ಯಮಗಳು ಇದನ್ನು ಬಿತ್ತರಿಸಬಾರ್ದು ಅಂಥೇಳಿ ಈಗ ಆ ಸಂದರ್ಭದಲ್ಲಿ ಬಿ ಜೆ ಪಿಯವರು ಸಿ ಬಿ ಐ ಕೊಟ್ಟಿದ್ದರೆ ಬಹುಶಃ ಒಳ್ಳೇದಾಗ್ತಿತ್ತು ಇವತ್ತು ನಮ್ಮ ಮಂತ್ರಿಗಳ ಸಂಪುಟದಲ್ಲಿ ಇರ್ತಕ್ಕಂಥ ಮಂತ್ರಿಗಳು ಈ ರೀತಿ ಆಗಿದೆ ಅಂತಕ್ಕಂಥ ಹೇಳಿಕೆ ಕೊಟ್ಟ ತಕ್ಷಣ ನಮ್ಮವ್ರು ಏನು ಮಾಡಿದ್ರು ಅದಕ್ಕೆ ತಕ್ಷಣ ನಾವು ತನಿಖೆ ಮಾಡ್ತೀವಿ ಅದ್ರ ಬಗ್ಗೆ ಅವರು ದೂರು ಕೊಡ್ತೀವಿ ಅಂತ ಹೇಳಿದ್ದಾರೆ ದೂರು ಕೊಟ್ಟು ಕೂಡಲೇ ಯಾವ ರೀತಿ ತನಿಖೆ ಮಾಡಬೇಕು ಅನ್ನೋದನ್ನು ನಾವು ತೀರ್ಮಾನ ಮಾಡಿ ಮಾಡ್ತೀವಿ ಅಂತ ಹೇಳಿದೀವಿ ಆದರೂ ವಿನಾಕಾರಣ ಬಿ ಜೆ ಪಿಯವರು ಅವರು ಈಗ ಬೇರೆ ಇರಲಿಲ್ಲ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಸಂಪುಟದ ಬಗ್ಗೆ ಇದು ನಮ್ಮ ಬಾಯವ್ಯದ ಬಗ್ಗೆ ಭಾಳ ಸ್ಪಷ್ಟವಾಗಿ ಬಿ ಜೆ ಪಿ ಅವರ ಕೇಂದ್ರದ ಒಂದು ಬಜೆಟ್ನಲ್ಲಿ ಯಾವ ರೀತಿ ಅನ್ಯಾಯಗಳಾಗಿದ್ದಾವೆ ಮತ್ತು ಯಾವ ಎಷ್ಟು ದೊಡ್ಡ ಮಟ್ಟದಲ್ಲಿ ಸಾಲ ಮಾಡಿದ್ದಾರೆ ಮತ್ತು ಯಾವ ರೀತಿ ಒಂದು ಇದೆ ಅಲ್ಲಿ ಆರ್ಥಿಕ ಅಶಿಸ್ತು ನಾವು ಯಾವ ರೀತಿ ಇತಿಮಿತಿಗಳಲ್ಲಿ ನಾವು ಇವತ್ತು ನಮ್ಮ ಒಂದು ಬಯೋವೇ ಇದನ್ನು ಎಲ್ಲರಿಗೂ ಎಲ್ಲ ವರ್ಗದ ಜನಕ್ಕೂ ಕೊಡುವಂಥ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡಿದ್ದೀವಿ ಅದನ್ನು ಹೇಳಬೇಕು ಅಂತಕ್ಕಂಥದ್ದು ಹೇಳ್ತಾ ಇರತಕ್ಕಂಥ ಅವಕಾಶ ಇತ್ತು ಅದನ್ನು ತಪ್ಪಿಸ್ಬೇಕು ಈ ರಾಜ್ಯದ ಜನತೆಗೆ ಅದು ಮುಟ್ಟಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಇದು ಕೇವಲ ಏನು ನಮ್ಮ ಮಂತ್ರಿಗಳು ತನಿಖೆ ಮಾಡ್ತೀವಿ ಅಂತ ಹೇಳಿದರೂ ಸಹ ವಿನಾಕಾರಣ ಅದಕ್ಕೆ ಅಡ್ಡಿಪಡಿಸ್ಬೇಕು ಮುಖ್ಯಮಂತ್ರಿಗಳ ಭಾಷಣವನ್ನು